10 ರೂಪಾಯಿ ಆಯರಿ ಬರುವಲ್ದು ಮತ್ತ ಸತ್ತ ನೋಡ್ಲೆ ಅವ. ಏ ಈ ಹೆಣ್ಮಗಳೇನ್ಲೇ ಬೀಳ್ಗ್ಯಾಗ ಹೋಗಿ ನಿಂತಾಳ? ಲೇ ಬಾಲೆ ಬಾ, ಬಾಲೆ ಬಾ. ಅಲ್ಲ, ನೀನು ನನ್ನ ಕಣ್ಣಿಗೆ ಸಣ್ಣ ಬಾಲೆ ಅಲ್ಲ, ಅಷ್ಟು ದೂರ ನಿಂತ್ರ ಮಕ್ಕಳಾಗ್ತಾವೇನು? ಬಾ, ಜಿಗದ್ ಬಂದ್ ತೊಡಿ ಮೇಲೆ ಕುಂದ್ರ ಬಾ. ಆನಿ ಬಂತ ಆನಿ ಆಡಿಸ್ತೀನಿ ಬಾ. ಆನಿ ಬಂತಂದಾನಿ ಯಾವೂರ ಆನಿ ಬಿಜಾಪುರದಾನಿ ಬಾ.
ಶಿವ ಶಿವ ಶಿವ,
ಓಂ ಹರ ಹರ ಸಿದ್ಯಾ.
ಇಲ್ಲೊಂದು ಒಂಟೆ ಐತಿ, ಕಳಿಸ್ಲೇನ?
ಏಯ್, ನಮದ ಕಟ್ಟಾಕ ಜಾಗ ಇಲ್ಲ ಸುಮ್ಮರ್ಲೆ.
ಅಪ್ಪರ, ನೀವು ದೊಡ್ಡವರು, ನಾವು ಸಣ್ಣವರು, ಅಲ್ಲಿ ಬಂದು ಹೆಂಗ್ ಕುಂಡ್ರದ್ರಿ ಅಪ್ಪರ?
ನಾವು ದೊಡ್ಡವರು, ನೀವು ಸಣ್ಣವರು. ಈ ದೊಡ್ಡವರು ಸಣ್ಣವರು ಅಂತ ಮಾಡಿದ ಮಗನ ಕರ್ಕೊಂಡ್ ಬರ್ತೀಯನ? ಅವನೇನು ಹಂಗ ಬಡಿಯಂಗಿಲ್ಲ, ಉಪ್ಪಿಟ್ಟು ತಿನಿಸ ಬಡಿತೀನಿ ಅವನು. ಇನ್ನರ ಗುಡ್ಡ ಬಿಟ್ಟು ಹೊರಗೆ ಬರ್ರಿ ಬಿಡ್ರಿ. ದೊಡ್ಡವರು ಸಣ್ಣವರು ಆ ಜಾತಿ ಈ ಜಾತಿ ಎಲ್ಲೇ ಐತಿ? ಹಾ, ಎಲ್ಲರೂ ಒಂದೇ. ನಡೆಯುವ ನೆಲ ಒಂದು, ಕುಡಿಯೋ ನೀರು ಒಂದು, ರಾತ್ರಿ ಎಲ್ಲರೂ ನೆಕ್ಕೋ ಸ್ನ್ಯಾಕ್ಸ್ ಒಂದೇ ಐತಿ. ಎಲ್ಲದಾರು ದೊಡ್ಡವರು? ಜಾತಿ ವಿಜಾತಿ ಅನ್ಬೇಡ, ಶಿವಾವಲಿದಾತನೇ ಜಾತ ಅಂತ ದೊಡ್ಡ ದೊಡ್ಡವರೇ ಹೇಳ್ಯಾರ. ನಾವ್ ಯಾವ ಪಿಂಡ್ರಿ ಮಕ್ಳು? ಬಾರ, ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಮಂತ್ರ ಕೇಳಿ ಅಲ್ಲೇ ನಿಂತಾನವ್ವ, ಕೇಳ ಹಡಿದವ್ವ ಶಿವಲೋಕ. ಬೆತ್ ನೋಡ್ಲೆ ಕಳಸದ್ ಗಿಂಡಿ.
ನೀ ಕಳಸ ಏರಸಜ್ಜ ಏನು
ಆಹಾ ಬಾಲೆ, ಆಹಾ, ಎಂಥ ಸೌಂದರ್ಯವತಿಯೇ ನೀನು. ಈ ನಿನ್ನ ಸೌಂದರ್ಯವನ್ನು ಕೆತ್ತಬೇಕಾದರೆ ಆ ಬಡಗೇರ ಮಾನಪ್ಪ ಎಷ್ಟು ಕಷ್ಟಪಟ್ಟಿರ್ಬೋದು. ಅಲ್ಲ ಅಲ್ಲ, ಬ್ರಹ್ಮ ಬ್ರಹ್ಮ ಅವನವನು ಎಷ್ಟು ರಾತ್ರಿ ಎಷ್ಟು ಹಗಲು ಗುದ್ದಾಡಿರ್ಬೇಕವ.
ಭಾಳ ಗುದ್ದಾಡ
ಅಂದಾಗ ಈ ಪೀಸ್ ಬಿದ್ದೈತ್ಲೆ ಶಿರೋಳ್ದಾಗ. ಬಾಲೆ, ಈ ನಿನ್ನ ಸೌಂದರ್ಯದ ಗುಟ್ಟೇನು? ಮೆಡಿಮಿಕ್ಸ್
ಅಲ್ಲ, ವೀಕೋ ಟರ್ಮರಿಕ್.
ತಗೋ ಕಾಲ್ಮರಿ, ಹೊಡಿ ಅವನ ಮಾರಿ ಮಾರಿ.
ಅಪ್ಪರ,
ಬಾಲೆ, what is your name?
ಯಾವ ಆಟಕ ಪಟಕ ತಂದಿಲ್ರಿ ನಾವು.
ಆಪ್ಕಾ ಶುಭ ನಾಮ ಕ್ಯಾ ಹೈ?
ಏ ನಾಮಾಗಿ ಹಚ್ಚೋದ್ ಬಿಟ್ಟ ಬಿಟ್ಟು ನಾವು.
ಇಲ್ಲಿ ಎಲ್ಲಿ ಮಹಾರಾಷ್ಟ್ರದಿಂದ ಕಬ್ಬು ಕಡೆ ಅವ್ರನ್ನ ಹಿಡ್ಕೊಂಡ್ ಬಂದಿಲ್ಲಿ.
ಕ್ಯಾಂಡಿ ಕ್ಯಾಂಡಿ ಕಟ್ಟಾರ.
ನಿಮ್ಮ ಒಂದು ಭಾಷೆನು ತಿಳಿವಲ್ದ ಅದಕ್ಕೆ. ಇವನು ಕಟಾರ ಪುಟ್ಟಾರ ಇರ್ಲಿ ಅದ. ನೀ ಬೇರೆ ಏನು ಚಪ್ಪ?
ಯಾ ಹಂಗಲ್ರಿ ಅಪ್ಪಾರ, ಮಠಕ್ಕೆ ಯಾಕೆ ನಾ ಚಪ್ಪಲ್ ತರಕ್ ಹೋಗ್ಲಿ ಅಲ್ಲೇ
ಏ ನಿನ್ನವನ ಚಪ್.
ನಿಮ್ಮವನ್ ಹಾಳಿ 6,000 ಅದಾರಲ್ಲ ಇವ್ರು ಬೆಳಿಗ್ಗೆ ಅಂತ. ಹಂಗಲ್ಲ, ನಿನ್ನ ಹೆಸರೇನು ಬಾಲೆ?
ಮಾಳೂರಿ.
ಇದೇನ್ಲೇ ಮಂಟೂರು ಮುಟ್ಟಿ ಹೊಳಿ ಬರಕತ್ತೈತಿ ಹೆಸರು. ಅಷ್ಟು ದೂರ ಬರಂಗಿಲ್ಲ, ಇಲ್ಲೇ ಗದ್ದಿ ತೆಗ್ಗಿ ಕ್ರಾಸ್ನಿಂದ ಹೊಳವ್ರ. ಅದನ್ನ ಕಟ್ ಮಾಡಿ ಮಾಳು ಅಂತ ಕರೀಲಿ. ಅರ್ಧ ಕೆಲಸ ಆಯ್ತು ನೋಡ್ಲೆ.
ಅಪ್ಪಾರ, ಮಂಗಳವಾರ ದಿನ ನಮ್ಮ ಮನೆಗ್ ಬರ್ತೀರೇನ್ರಿ?
ಯಾಕ?
ಕಡಿಮಿನ ಕಾಳಗೈತ್ರಿ.
ಓಂ ಹರ ಹರ ಸಿದ್ಯಾ.
ಶಿವ ಶಿವ ಶಿವ.
ये ಕಡಿಮೆನ ಕಾಳಗ ಬೋಲೆ ತೋ ಕ್ಯಾ ಬೇ?
हमको नहीं मालूम, तू पूछ.
ಅಲ್ಲೇನು ಪೂಜ್ತೀಯೋ ಮಗನ, ಎಡಗನ್ನ ಹಾರಕತ್ತೈತಿ. ಮಾಳು, ಈ ಕಡ್ಬಿನ ಕಾಳಗ ಅಂದ್ರ ಏನು?
ಅಯ್ಯ ಗೊತ್ತಿಲ್ಲ ಏನ್ರಿ ಅಪ್ಪಾರ ನಿಮಗ? ಅದೇನೋ ಅಂತಾರಲ್ರಿ, ಗೋಧಿ ಹಿಟ್ಲಾಟಿಸಿ ಹೂರ್ಣ ತುಂಬಿ ಎಣ್ಣೆಗ್ ಬಿಡ್ತಾರಲ್ರಿ, ಅದಕ್ಕೆ ಕಡಿಬಿನ ಕಾಳಗ ಅಂತಾರ.
ಎಣ್ಣ್ಯಾಗ ಬಿಡ್ತೀರಿ ಏನ? ನಾವು ನೀರ್ನ್ಯಾಗ ಬಿಡ್ತೀವಿ. ಶಿಷ್ಯ ನಂಬರ್ 1.
ನಾನು ಹೆಂಡತಿಗೆ ಮಕ್ಕಳು ಅದಾವನ್ರಿ.
ಈಗ ಮಂತ್ರ ತುದಿಗೆ ಬಂದಾವ. ಅಲ್ಲ ಮಾತಾಡಕ ಬಿಡುವಲ್ಲ ಮಗ. ಇದು ಎಲ್ಲ ಓಕೆ. ಈ ಬಳಿ ಒರ್ಸೋದು ಯಾಕೆ? ಕಾಲಮರಿ ಪೂಜೆ ಅದಾವನ ಮತ್ತ?
ಯಾ ಹಂಗಲ್ರಿ ಅಪ್ಪಾರ, ಆಗ ಹೇಳಿನಲ್ರಿ ಹೂರ್ಣ ತುಂಬಿ ಎಣ್ಣೆಯಾಗ ಬಿಡ್ತೀವಿ ಅಂತೇಳಿ.
ಕಡಬಿನ ಕಾಳಗ ಬರ್ತೀವಿ ಬರ್ತೀವಿ.
ಬರೋ ಮುಂದ ಮರಿಬೇಡ್ರಿ, ನಿಮ್ಮ ಶಿಷ್ಯನ ಕರ್ಕೊಂಬರ್ರಿ.
ಒಲೆ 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 ಒಲೆ.
ಬಲ್ಲೆ ಬಲ್ಲೆ ಚಂದ ಮಾಡ್ತಾನಲ್ಲ ಅವ. ಅವಂಗ ಯಾಕೆ ಮಾಡಕತ್ತಾನ ಹೇಳು? ನಿನ್ನೆ ರಾತ್ರಿ ಸೀಕ್ರು ಲಾರ್ಯಾಗ ಒಯ್ದಿದ್ರು ಅವನು. ಇವತ್ತು ಮಧ್ಯಾಹ್ನ ತಂದು ಬಿಟ್ಟಾರ. ಏನು ಮಾಡ್ಯಾರ ಏನೋ ಹಿಂಗ್ ಚಾಲು ಮಾಡ್ಯಾನವ. ಶಿಷ್ಯ ನಂಬರ್ 2.
ನಾನು ಹೆಂಡತಿಗೆ ಮಕ್ಕಳು ಎಟ್ಟು ಅದು ರೀ.
2 ಕಾಲ್ಮೆಟ್ಗೆ ಹೋಗ್ಯಾವು, 3 ಕಾಲೇಜಿದಾಗ ಅದಾವು. ಜಾಡ್ಸಿ ಓದಿಲ್ಲ ಅವು ನಾವು. ಅದೇನು ATM card ಹೆಣ್ಮಗನ ಹಾಕಿದ ಕೂಡಲೇ ರೊಕ್ಕ ಬರಾಕ.
ಪಾಲಿ ಅವನು ಕರ್ಕೊಂಬಂದ್ರ ನಮ್ಮ ಪೂಜಾ ಹದಗೆಡಿಸ್ತಾನ ಮಗ ಅವ. ಅವ ಇಲ್ಲೇ ಇರ್ಲಿ, ನಾ ಒಬ್ಬ ಬರ್ತೀನಿ.
ಏ ಮಾಳು,
ಅಲ್ಲಿ ಯಾರ ಕರ್ಯಾಕತ್ತಾರ ನೋಡು.
ಕರ್ಯಾಕತ್ತಾರ ನೋಡಿ, ಕರ್ಯಾಕತ್ತಾರ ನೋಡಿ, ಸೆಲ್ಫಿ ತಕ್ಕೋತಾರ.
ಯಾರವರು ಪೂಜಾಕ್ ಬಂದ್ರ? ಯಾರು? ಶಾಲ್ಪಿ. ಓಕೆ ಓಕೆ, ನೀನು ಬರುವಂತಿ. ಟಾಮಿಗೋ, ಟೇಕ್ your seat. ಹಾಲು ಕುಡಿ, ಕಾಲೆತ್ತು. ಏಯ್, ಹೋಗ್ತ ಮೆಂಟನ್ ಮಾಡೋ ಭೋಸುಡಿಕೆ ಮಾಡು ಬಾಯಿಲೆ. ಗಾಬರಿ ಆಗಬೇಡ. ಅವು ಮಕ್ಕಳ ಮಂತ್ರ ಶುರು ಆದವು ಅಂದ್ರ ಮ್ಯಾಲಿಂದ ಹೂ ಉದುರ್ತಾವು. ಅವು ಹಂಗ ಉದುರಂಗಿಲ್ಲ, ದಬಕ್ ದಬಕ್ ಸಪ್ಳಾರ ಮಾಡ್ತಾವ. ಶಿಷ್ಯ ನಂಬರ್ 3.
ಅಪ್ಪ, ನನ್ನ ಮಕ್ಳು ಏನ್ ಮಾಡತ್ತಾವ್ರಿ?
8 ಕಾಲೇಜಿನಾಗ ಡಬ್ಬು ಬೀಳಕತ್ತಾವ. ನಾವ್ ಕಬ್ಬು ಮಳಿ ಕೊಡ್ಯಾಕ ಮಗನ ಒಟ್ಟು ಮಕ್ಕಳನ್ನ ತಗೊಂಡು ಹೋಗ್ಬೇಕ ನಾವು ಮಗ. ಮಾಡು, ಅವನು ಬರ್ತಾನ ಬರ್ಲಿ. ಯಾಕ ಇಬ್ರು ಯಾಕೆ ಹೇಳು?
ಅಯ್ಯ, ನಮ್ಮ ಮನ್ಯಾಗ ನಮ್ಮ ಅಕ್ಕ ಒಬ್ಬಾಕಿದಾಳ್ರಿ.
ಅಕ್ಕದಳಂತ್ಲೇ ಅಕ್ಕ.
ಬಲೆ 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 ಬಲೆ.
ಏಯ್, ಹಿಂಗ್ಯಾಕ್ಲೇ ಚಿತ್ತಿ ಮಾಡ್ಯಾಕ ನಾಯಿ ಮಾಡ್ದಂಗ ಮಾಡ್ತೀನಿ ನಿಮ್ಮ ಅವನ.
ಅಕ್ಕ ಚಂದ ಅದಾಳೇನ ಕೇಳಲೆ.
ಹೋಗ್ತ ಮೆಂಟನ ಮಾಡೋ ಬೋಸುಡಿಕೆ ಮಾಳು. ಅಕ್ಕಂತೆಲ್ಲ ನಿನಕಿಂತ ಚಂದ ಅದಾಳೇನು?
ಅಯ್ಯ, ನಮ್ಮ ಅಕ್ಕನ ಕೈ ತೊಳ್ಕೊಂಡ ಮುಟ್ಟಬೇಕ್ರಿ.
ನಾವಲ್ಲ.
ಅಟ್ಟು ಹೊಲಸದಾಳ,
ಹಂಗಲ್ರಿ, ಗುಣವಂತೆ ರೂಪಂತೆ ಸೌಂದರ್ಯ ನನಕಿಂತ ಚಂದ ಇದ್ದಾಳ್ರಿ ನಮ್ಮ ಅಕ್ಕ.
ಚಂದ ಅದಾಳ. ಆಕಿನ ಕಳಿಸ್ಬೇಕಿಲ್ಲ, ನೀ ಯಾಕೆ ಬಂದಿ? ಆಕಿಗೆ ಮಾಡಿ ಕಳಿಸ್ತಿದ್ನಲ್ಲ ಆಶೀರ್ವಾದ. ಓಕೆ, ನಿಂದಲ್ಲ ಇದ?
ನಂದ ನನಗ, ನಿಂದ ನಿನಗ.
ಓಕೆ ಓಕೆ, ಹಾ ಆಯ್ತು, ಬರ್ತೀವಿ. ಆದ್ರ ನಮ್ಮ ಕರಾರ್ ಕಂಡೀಷನ್ ಅದ.
ಏನ್ರಿ ಅಪ್ಪ?
ನಾವು ನಿಮ್ಮ ಮನೆಗೆ ರಾತ್ರಿ ಬರಕ್ಕಾಗಂಗಿಲ್ಲ, ಇದು ಹಗಲೊತ್ತು ಬರಂಗಿಲ್ಲ, ರಾತ್ರಿ ಬರ್ತೀವಿ.
ರಾತ್ರಿ ಯಾಕೆಪ್ಪ?
ಹಗಲೊತ್ತು ಬಂದ್ರ ಕಾಲಮರಿ ಪೂಜೆ ಆಗ್ತಾವ.
ಓ
ಅಲ್ಲ, ಕಾಲ್ ಬೀಳಾಕ ಭಕ್ತರು ಬಾಳ್ ಮಂದಿ ಆಕಾರ.
ಹಾ,
ಇನ್ನು ರಾತ್ರಿ ನಿಮ್ಮ ಮನೆಗೆ ಬಂದು ಹೆಣ್ಮಕ್ಳದ್ ಹೊರ್ಯಾಕ ಕರಿತೀವಿ.
ಏನಂತ್ರಿ?
ಯಾಕೆ ಹೇಳು? ಮತ್ತ ಮಗ್ಗಲ ಮನೆಯವ್ರು ಎದ್ದು ಬಂದು ಪಾಳಿ ಹಚ್ಚಿದ್ರಂದ್ರ ಆಶೀರ್ವಾದ ತಗೊಳಕ.
ಎದಕ್ರಿ? ಓ ಹಿಂಗ.
ಎಷ್ಟು ಮಂದಿಗೆ ಅಂತ ಮಾಡ್ಲಿ ನಾನು ಆಶೀರ್ವಾದ?
ಏನ್ರಿ?
ನಿನಗ ಒಬ್ಬಕ್ಕಿಗೆ ಮಾಡಿ ಬರ್ತೀನಿ ಆಶೀರ್ವಾದ.
ಏನ್ರಿ?
ಆಯ್ತು, ಹೊಂಟ್ರೇನು?
ನಾ ಹೋಗಿ ಬರ್ತೀನ್ರಿ ಅಪ್ಪಾರ.
ಹೊಂಟೆ ಅಲ್ಲ, ಈಗರ ಬಂದಿ ಒಂದ್ ತಾಸು ಮಕ್ಕೊಂಡು ಹೋಗಿದ್ದಿ.
ಮುಕ್ಕೊಂಡೈತಿ. ಆ.
ಕಂಡು ಮಕ್ಕೊಂಡಿತ್ತು, ಎಳನ ಹೋಗ್ತಿದ್ರಲ್ಲ ಅಂದೆ. ಹೋಗು, ಭಕ್ತರು ಹೊಂಟಾರ. ಒಂದ್ 50 ಚೀಲ ಅಕ್ಕಿ, ಗೋಧಿ, ಬ್ಯಾಳಿ, ಬೆಲ್ಲ ಲಾರಿ ಲೋಡ್ ಮಾಡಿ ಕಳಿಸ್ಲೆ.
ನಿಮ್ಮ ಮಾಯ ಏನಿಲ್ಲ, ಕಿರಾಣಿ ಸ್ಟೋರ್ ಇಟ್ಟಾಳ ನಮಗ.
ಇದು ಅವಿಗೆ ರೇಷ್ಮೆ ಸೀರೆ ಕೊಡು.
ಎಲ್ಲಿ ಉಳ್ದಾವ? ಎಲ್ಲ ಕೊಟ್ಟು ಖಾಲಿ ಆಗ್ಯಾವ.
ಆ ಬನ್ನಿ ಗಿಡ ಕುಡ್ಸಿದ್ದೈತೇನ?
ಅದೊಂದ 3 ಮೊಳದೈತಿ,
ಅದನ್ನ ಕೊಡ, ಜೋಡಿಸಿ ಹೊಲ್ಕೊಂತಾಳು
ತಗೊಂಬರ್ಲೆ.
ನೋಡ್. ಏ ಸರಿ, ನಿಮ್ಮ ಅವನ ಬಾಯಾಗ ಮನಕೈ ತಿರುಗಿ ನಿಂತೇನ ಮಗನ.
ಅವನು ಮೊದಲು ದೂರ ನಿಲ್ಲಿಸ್ಬಿ. ಏ
ಏನ್ ಸೇದ್ಸ್ಯಾರ ಅವ್ರು? ಸೇದ್ಸಿದಟ್ಟ ಗೊತ್ತೈತಿ, ತಳಗ್ ಬಿದ್ದಿಂದ ಏನೋ ಗೊತ್ತಿಲ್ಲ.
ಗೊತ್ತಾಗಂಗಿಲ್ಲ ಅವೆಲ್ಲ ಮಾಡಿದ್ರ.
ಆಶೀರ್ವಾದ ಮಾಡ್ರನ. ಹೋ ಹೋ ಹೋ, ಮಕ್ಳು ಅಕ್ಕಾವತ್ತ
ಹಾ ಆಗ್ಯಾವ, ಹೋಗಿ ಮನ್ಯಾಗ ಕುಂತ ಹೋಗಿ. ಹ್ಞೂ
ಅಪ್ಪರ್ ಮಾಡ್ಯಾರ ಮಕ್ಳು ಅಕ್ಕವಂತ ಮಕ್ಕ.
ಬಾಯ್ ಕಡೆ. ಏ ಬಾಲೇ ಬಾ, ಬಾಲೆ ಬಾಯ್ಲೆ, ಪ್ರಸಾದ ಕೊಡ್ತೀನಿ ಬಾಲೆ ಬಾ. ಓಂ ಆದಿತ್ಯ ಹಸ್ತಿ ಗುರುಪುಷ್ಯ ಯೋಗ ಬುಧಾನುರಾಧಿ ರಮ್ಯ ರಕ್ಷಿತಾ ಪೂಜಾಗಾಂಧಿ ಆರತಿ ಭಾರತಿ ಶ್ರೀದೇವಿ ಮಾಲಾಶ್ರೀ. ಇವರೆಲ್ಲ ಯಾರು ಗೊತ್ತ? ನಮ್ಮ ಮಠದ ದೇವತೆಗಳವರು. ಆಗಾಗ ಸ್ವರ್ಗದಿಂದ ಇಳಿದು ಬಂದು ಮತ್ತೆ ಸ್ವರ್ಗಕ್ಕೆ ಹೋಗುವರು. ಇದೈತಲ್ಲ,
ತೆಂಗಿನಕಾಯಿ,
ಏ ಹೆಸರು ಹೊಡಿಬಾರದು, ಬಸರಾಗಂಗಿಲ್ಲ. ಇದನ್ನ 9 ದಿವಸ ನೀರ್ನ್ಯಾಗ ನೆನಿ ಇಡು, ಆ ಮಗನ ತಲೆ ಬೋಳ್ಸು, ಅವನ ನಡು ನೆತ್ಯಾಗ ಇಕ್ಕರ್ಸು. ಹಂಗಂತೂ ಗಂಡು ಹುಟ್ಟತ್ತ, ಪಿಂಗಂತೂ ಹೆಣ್ಣು ಹುಟ್ಟತ್ತ, ನಡಬಾರಕ್ಕಿಂದ ಹುಟ್ಟತ್ತ.
ಎರಡು ಅನ್ಲಿಲ್ಲ ಅಂದ್ರಿ.
ಇಲ್ಲ ಐತಲ್ಲ ಮಕ್ಕಳ ಬೀಜ.
ಉಳ್ಳಾಗಡ್ಡಿ,
ನೀನು ಅಡಿಗೆ ಮನ್ಯಾಗ ಕುಂದ್ರು, ಆ ಮಗನ ಅಂಗಳದಾಗ ನಿಂದ್ರಸು, ಗುರಿ ನೋಡಿ ಬಾಯಾಗ ಹೋಗಿ ಬಾವ್ಯಾಗ ಕಲ್ಲು ಒಗದಂಗಾಗಿರ್ಬೇಕು ಟುಮುಕ್ ಅಂತೇಳಿ. ಇನ್ನ ಆಹಾ ಪವಿತ್ರವಾದದ್ದು ಹಾ ಬದ್ನೆಕಾಯಿ.
ಓ ಬದ್ನಿಕಾಯಿ.
ಆ ಮಗನ ಬಗ್ಗಿಸಿ ಬಾಯಾಗ ತುರುಕು, ಮಕ್ಕಳ ಪಟ್ನ ಹಾಕವು. ಇನ್ನ ಇಲ್ಲೇ ಐತು ನೋಡು ಮೇಶಿಕಾಯಿ, ಮೇಶಿಕಾಯಿ ತುದಿ ಚಿವುಟಿ ಆ ಮಗನಿಗೆ ಜಾಗ ನೋಡಿ ಮೂಗನ್ಯಾಗ ಏರ್ಸು, ಉರಿತೈತಿ, ಎಚ್ಚರಿರ್ತಾನ, ಮಕ್ಕಳ ತಾನ ಹಾಕವು. ಇನ್ನು ಇಲ್ಲೇ ಐತ್ ನೋಡು, ಓ ಕ್ಯಾಂಪ ಗಾಜರಿ. ಆ ಮಗನ ಕಿವ್ಯಾಗ ತುರುಕು, ಈ ಕಡೆ ತುರುಕಿದ್ರೆ ಈ ಕಡೆ ಬಂದಿರ್ಬೇಕು. 70 ವರ್ಷ ತಪಸ್ಸು ಮಾಡಿ ಪಡೆದಂತಹ ನಮ್ಮ ಗಜಮಗಂಡಿ ಬೇರು. ಏಯ್ ಥಂಡಿಗೆ ಮೊದ್ಲ ಮೆತ್ತಗಾಗೈತಿ, ಸುಮ್ಮನಿರ್ಲೆ. ಇದರ ಪವಾಡ ನಮ್ಮ ಶಿಷ್ಯ ಹೇಳ್ತಾನು,
ಬಾಲಿ ಇದು ಅಂತಿಂತ ಅಲ್ಲಿ ಇದು ನಮ್ಮ ಅಜ್ಜಾರ ಅದರಲ್ಲಿ 70 ವರ್ಷ ಪವಾಡ ಮಾಡಿ ಪಡೆದದ್ದು. ನಿನ್ನ ನಂಬಿ ನಿನ್ನ ಕೈಯಾಗ ಕೊಡಕತ್ತಾರ. ಏನ್ ಮಾಡ್ಬೇಕು ಗೊತ್ತನ ಇದನ್ನ?
ಆಯ್ ಗೊತ್ತೈತಿ ಬಿಡ್ರಿ ನನಗ.
ನಿನಗ್ ಗೊತ್ತದ ಏನ್ ಮಾಡ್ತೀವಿ?
ಹಾ ಹೆರಚಿ ಪಚಡಿ ಮಾಡಿ ತಿನ್ನೋದು.
ನನ್ನ ಕೊಲ್ತಾರೋ ಯವ್ವ.
ನಮ್ಮ ಅಜ್ಜನ ಜೀವನ ಇದ್ರಾಗ ಐತೆ.
70 ವರ್ಷ ಬೆವರ ಸುರ್ಸಿನ್ರು ಅದ್ರ ಸಲುವಾಗಿ.
ಅಂತಿಂತ ಬೇರಲ್ಲ. ಅಜ್ಜರು 20 ಎಕರೆ ಕೊತ್ತಂಬರಿ ತೋಟದಾಗ ನಾಟ ನಾಡು ಒಂದ ಬೆಳೆದ.
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕ್ರಿ ಅದನ್ನ?
ಹಾ ಹಾ ಹಾ, ಏನ್
ಹಾ, ಇದನ್ನ ಓದು ದೂರಕ್ಕೆ ದೂರ ಜಗಲಿ ಮೇಲೆ ಇಟ್ಟು ದೂರಕ್ಕೆ ದೂರ ಕುಂಕುಮ ಅರಿಶಿನ ಎಲ್ಲ ಹಿಂಗ್ ಸಿಮಡ್ಸಿ ಊದಿನ
ಜಗ್ಲಿ ಮೇಲಿಟ್ಟು ಸಿಂಪಡಿಸಿ
ಪೂಜೆ ಮಾಡ.
ಕಡ್ಡಿ ಬೆಳಗಿ ಚೊಚ್ಚು
ಊದಿನ ಕಡೆ ಬೇಡ ಅದು ತುರ್ಕುದೇನ್ರಿ
ನಡಬರ್ಕ ಉದಬತ್ತಿ ತುರುಕ ಬೇಡ, ಶಟ್ ಪಿಕ್ ಆಗತ್ತು, ಶಟ್ ಪಿಕ್.
ಏ ಶಾಪ್ಟಿಕ್ಸ್ ಹಾ ತುದ್ಯಾಗ ತುರುಕ್ತೋಳ್ರಿ.
ಯಾಕ ಬ್ಯಾರೆ ಕಡೆ ತುರುಕ, ಬ್ಯಾರೆ ಕಡೆ ಜಾಗ ಇಲ್ಲ ಅಂತ ತುರ್ಕಾಕ ನಿನಗ.
ತೆಗೆದುಕೋ ಬಾಲೆ, ನಮ್ಮ ಅಜ್ಜನ ಬೇರು.
ಪೂಜೆ ಮಾಡಿ ಹೊಳ್ತಂತ
ಹಂಗಲ್ರಿ, ಅಕಸ್ಮಾತ್ ಪೂಜೆ ಮಾಡ ಮುಂದೆ ಮುರಿದ ಗಿರ್ದ್ರ ಹೆಂಗ್ ಮಾಡುದು?
108ಕ್ಕೆ ಫೋನ್ ಮಾಡಿ ಬಂದು ಹೊಲಿಗೆ ಹಾಕ್ತಾವ.
ಗಪ್ ತುಗಾ
ಅಪ್ಪಾರ ನಾವ್ ಹೋಗಿ ಬರೋಣ ಏನ್ರಿ?
ಅಲ್ಲ, ಒಂದು ಡಬಲ್ ರೂಮ್ ಬುಕ್ ಮಾಡ್ಲೇನ? ನಾವು ಇಲ್ಲಿ ಮೂಲ್ಯಾಕ ಕುಂತೇನಿ, ನಿಮ್ಮದ ಶುರು ಮಾಡಿರಲ್ಲ.
ಅಪ್ಪಾರ ನಾವ್ ಹೋಗಿ ಬರ್ಲ್ರ?
ಬಾಲಿ
ಓಂ ಹರ. 6 ತಿಂಗಳು ಬೆಚ್ಚಗಾಗಿ ನಡಿ.
ಬಾಲೆ
ಅಪ್ಪಾರ ನಾನು ಹೋಗಿ ಬರ್ತೀನಿ.
ಸರಿಲೇ, ಗಂಡಸರು ಮುಟ್ರ ಗುಳ ಹೇಳ್ತಾವಲೆ ನನಗ.
ಬಾಲೆ, ಒಂದು ಮಾತು ಬಾಯ್. ಮಕ್ಕಳೇನೋ ಕೊಡ್ತೀವು, ನಿನ್ನ ಕರ್ರನ ಮಕ್ಕಳು ಬೇಕೋ ಬೆಳ್ಳನ ಮಕ್ಕಳು ಬೇಕೋ?
ನನಗ
ಅಂದ್ರ
ಕರ್ರನ ಮಕ್ಕಳು ಬೇಕಂದಿ ನಮ್ಮ ಅಜ್ಜಂದು ಹಿಡ್ಕೋ,
ಕರ್ರನ ಬೇಕಂದ್ರ,
ನಮ್ಮ ಅಜ್ಜಂದು ಹಿಡ್ಕೋ,
ಏನು
ಬೆಳ್ಳನ ಬೇಕಂದ್ರ ಏನ್ರಿ ಅಪ್ಪಾರ?
ನಂದು ಹಿಡ್ಕೋ.
ಮತ್ತ ಹಸರು ಮಕ್ಕಳು ಬೇಕಾದ್ರ ಮುಂದೆ ಕುಂತಾವ್ರದ್ ಹಿಡಿಬೇಕೇನ?
ನಮಗ
ಏನ್ರಿ
ಅದೇನು ಕಲರ್ ಜೆರಾಕ್ಸ್ ಮಷಿನ್ ಮಾಡಿ ಏನು ಮಗನ?
ಬಾಯಲ್ಲಿ ಮಾಳು, ನಮಗ ಕರ್ರನು ಬೇಡ, ನಾ ಒಬ್ಬ ಕರ್ಗ ಹುಟ್ಟಿದನು.
ಏನು?
ಇವ್ರ ಗಜ ಕರಿ ಬೋಸಡಿಕತ್ತಾರಪ್ಪ. ನಮಗ ಬೆಳ್ಳನ ಮಕ್ಳು ಇರ್ಲಿ, ಅವಂದ ಹಿಡ್ಕೊ ಕಾಲ.
ಹಿಡ್ಕೋ ಹಿಡ್ಕೋ.
ಹ್ಮ್ ಹ್ಮ್.
ಏ ಯಾಂದ ಕಂಡಿದ್ರಲ್ಲೋ?
ನಮ್ಮ ಡಬ್ಬಿ ಯಾಕೆ ತಿಕ್ತೀವ ಮಗನ?
ಆಪರ್ ಹಳೆ.
ಆಯ್ತು, ಇನ್ನೊಂದು, ನೀವು ಇದುವರೆಗೆ ಗಂಡ ದೇವರು ನೋಡಿದಿರಿ, ನಮ್ಮ ಮಠದ ಹೆಣ್ಣು ದೇವತೆಗಳು ದರ್ಶನ ತಗೊಂಡ್ರೇನು?
ಏ ಇಲ್ರಿ ಅಪ್ಪಾರ.
ದರ್ಶನ ಕೊಡಲೆ ದೇವತೆಗಳದ.
ಏ
ಸಡ್ಲೆ ದೂರ ಏವ್ರಿ. ಏಯ್, ಹಿಂಗ ಸಿಕ್ಕ ಸಿಕ್ಕಲ್ಲಿ ತೆಕ್ಕಿ ಬಡದ್ರ ನಿನಗೆ ಮಕ್ಕಳಾಗಿಲ್ಲ ಮಗನ. ತೆಕ್ಕಿ ಬಡೋ ಜಾಗದಾಗ ತೆಕ್ಕಿ ಬಡದಿಲ್ಲ. ಏ ಸರಿ, ಇವರು ಯಾರು ಗೊತ್ತೇನು? ಇವರು ನಮ್ಮ ಮಠದ ಮುಖ್ಯ ಹೆಣ್ಣು ದೇವರು. ಈಕೆ 3 ದಿವಸ ಮೈಯಾಗ ಬರ್ತಾಳು, ಈಕೆ 3 ದಿವಸ ಮೈಯಾಗ ಬರ್ತಾಳು.
ಮತ್ತಿನ್ನ ಒಂದ್ ದಿವಸ ಉಳ್ತಿರ್ಲ.
ನನಗ ರೆಸ್ಟ್ ಬೇಡನು? 7 ದಿವಸ ಅದನ್ನ ಮಾಡಿ ಹೊಯ್ಕೊಂತ ಹೋಗ್ಲೆ. ಏ ಅವನು ಕಳ್ಸಲ ಕಡೆ.
ಏ
ಏ ಹೋಗ್ರೆ.
ಪ್ರಸಾದ್ ಕೊಡ್ರಲ್ಲ ನಮಗ, ನಮಗೂ ಪ್ರಸಾದ್ ಕೊಡ್ರಿ.
ಇದು ಪ್ರಸಾದಕ ಊಟಕ್ಕಾದ್ರೆ ಏನು ಕೌದಿ ಹಾಸ್ತಿ ಏನು?
ಆಶೀರ್ವಾದ. ಏನಾದ್ರು ಕೊಡ್ರಿ ನಮಗ ನಟ್ಟಿ.
ಅಲ್ಲಿ ನಿನ್ನ ಹೆಂಡತಿ ಕೈಯಾಗ ಕೊಟ್ಟೇನು ಹೋಗು.
ಏ, ನನಗೂ ಕೊಡ್ರಿ.
ಪ್ರಸಾದ ಖಾಲಿ ಆಗೈತಿ ಹೋಗು.
ಏನಾರು ಕೊಡ್ರಿ.
ಹೋಗೋ ಮಠದಾಗ ಏನೂ ಉಳಿದಿಲ್ಲ. ನಾವ ಒಲಿಯಾಗಿನ ಬೂದಿ ನೆಕ್ಕಾಕತ್ತಿ ಹೋಗ ಕಡೆ. ನಡೆ ಚಾರ್ಜ್ ಒದ್ದೆ ಮಗನ ನಡೆ ಕಡೆ. ನಾವು.
ಮಂಗ್ಯಾನ ಮಕ್ಕಳ್ರೆ, ಗಂಡಸರು ಮುಟ್ರ ದಡ್ಡ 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 ಎಲ್ಲಿ ಬೇಕಾಲಿ ಒದಿತೀರಿ. ಅದ ಹೆಣ್ಣು ಮಕ್ಕಳು ಮುಟ್ಟಾಕ್ ಬಂದ್ರ ಗಸ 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 ದುಬ್ಬ ತಿಕ್ತಿರಿ.